ವಿಶ್ವ, ಒಂದು ವಿಕ್ಸ್ ಡಬ್ಬಿ. ವೆರಿ ಗುಡ್, ಚಪ್ಪಾಳೆ ಹಾಕ್ರಿ ವಿಶ್ವಗ. ಬುಂದ, ಎರಡು ಬೀಜ ಕೊಡಮ್ಮ, ಎರಡೇ ಬೀಜ ಕೊಡು. ಒಂದು. ಏ ಬುಂದ, ಎಷ್ಟು? ಒಂದಾದ್ಮೇಲೆ ಎಷ್ಟು? ಎರಡು. ವೆರಿ ಗುಡ್. ನಿನ್ಗೆ ಎಷ್ಟು ಕೇಳಿದ್ದೆ ನಾನು? ಹಾ, ಕರೆಕ್ಟ್ ಕೊಟ್ಟಿಯಲ್ಲಮ್ಮ. ಹಾ, ಸಾಕ್ಷಿ, ಅಲ್ಲೇ ಕುಂದ್ರು. ಇವು ವಿಕ್ಸ್ ಡಬ್ಬಿ ಮೂರು ಕೊಡಮ್ಮ, ಮೂರು ವಿಕ್ಸ್ ಡಬ್ಬಿ ಕೊಡು. ಹಾ, ಕೊಡಮ್ಮ. ಹ್ಞೂ, ವೆರಿ ಗುಡ್. ಎಷ್ಟು ಕೇಳಿದೆ ನಿನಗೆ? ಹಾ, ಮೂರು ಕೇಳಿದ್ದೆ, ಮೂರು ಕೊಟ್ಟಿಯಲ್ಲಮ್ಮ. ವೆರಿ ಗುಡ್. ಎರಡು. ಎಷ್ಟದಾವ ಇವು? ಒಂದು ಅನ್ನ, ಒಂದು, ಎರಡು. ನಾಗು, ಮೂರು ಬೀಜ ಕೊಡಪ್ಪ, ಮೂರು ಬೀಜ. ಒಂದು. ಒಮ್ಮಗ್ಲೆ ಕೊಟ್ಬಿಟ್ಟೇನು ಮೂರು. ನೋಡೋಣ. ಒಂದು, ಎರಡು, ಮೂರು. ಕರೆಕ್ಟ್ ಕೊಟ್ಟನಲ್ಲ ನಾಗು, ಚಪ್ಪಾಳೆ ಹಾಕ್ರಿ. ಒಂದು ಕೊಡಪ್ಪ, ಒಂದು ಕೊಡು, ನನಗೆ ಕೊಡು, ನನಗೆ. Very good. Saanvi, ನೀನ್ ಕೈಯಾಗ ಕೊಟ್ಟು ವಿಕ್ಸ್ ಡಬ್ಬಿ ಎಷ್ಟದ ಇಲ್ಲಿ ಒಂದೊಂದ ಇಡ್ತಾ ಎಣಸು. ಒಂದು, ಎರಡು. Very good. Manvika, ಇಲ್ಲಿ ನಿನ್ಗೆ ಬೀಜ ಕೊಟ್ಟಿನಲ್ಲ, ಇಲ್ಲಿ ಒಂದೊಂದ ಇಡ್ತಾ ಎಣಸು. ಹೇಳು ಮಾನ್ವಿಕಾ, ಇಲ್ಲಿ ಒಂದೊಂದ ಇಡ್ತಾ ಎಷ್ಟದ ಎಣಸು ಬೀಜ? ಒಂದು, ಎರಡು, ಮೂರು. ಆದ್ವಾ? ಎಷ್ಟು ಕೊಟ್ಟಿದ್ದೆ ನಿಂಗೆ ಬೀಜ? ಮೂರು. ರೋಹಿತ, ಈಗ ಪ್ಲೇಟಲ್ಲಿ ನಿನಗ ಇವನ ವಿಕ್ಸ್ ಡಬ್ಬಿ ಕೊಟ್ಟಿನಲ್ಲಪ್ಪ, ಇಲ್ಲಿ ಒಂದೊಂದ ಇಡ್ತಾ ಎಣಸಿ ಹೇಳಿ ಎಷ್ಟದವಂತ. ಒಂದು, ಎರಡು, ಮೂರು. ಹಾ, ವೆರಿ ಗುಡ್. ಎಷ್ಟದಪ್ಪ? ವೀರೇಶ, ಆ ಪ್ಲೇಟಲ್ಲಿ ಬೀಜ ಕೊಟ್ಟಿನಲ್ಲಪ್ಪ, ಇಲ್ಲಿ ಒಂದೊಂದ ಇಡ್ತಾ ಎಣಸಿ ಹೇಳಿ ಎಷ್ಟದವಂತ. ಹಾ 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 ಐದು. ಎಷ್ಟಿದ್ದು ಬೀಜ? ಎಷ್ಟದ ಇವು ಬೀಜ? ಐದು. ವೆರಿ ಗುಡ್. ಸೀನು, ಆ ವಿಕ್ಸ್ ಡಬ್ಬಿ ಎಷ್ಟದ ಪ್ಲೇಟ್ನಾಗ ಇಲ್ಲಿ ಒಂದೊಂದ ಇಡ್ತಾ ಎಣಸಿ ಹೇಳು. ಒಂದು, ಎರಡು, ಮೂರು. ವೆರಿ ಗುಡ್. ಎಷ್ಟದಪ್ಪ? ಮೂರು. ಪ್ರತೀಕ್ಷಾ, ನಿನ್ ಕೈಯಾಗ ಬೀಜ ಕೊಟ್ಟಿನಲ್ಲ, ಎಷ್ಟದ ಇಲ್ಲಿ ಎಣಿಸಿ ಹೇಳು. ಹಾ, ಒಂದಾಗಿದ್ಮೇಲೆ ಎಷ್ಟು? ಎರಡು.